ವಿದ್ಯಾರ್ಥಿ ನಿಲಯಗಳಿಗೆ ದಿಡೀರ್ ಭೇಟಿ ನೀಡಿದ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ.
Our focus should be 100%. ಇದು ಟಾಯ್ಲೆಟ್ ಕ್ಲೀನಿಂಗ್ ಯಾರು ಮಾಡ್ತಾರಮ್ಮ?
ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾ ಅವರು ನಗರದ ಬೇಲೂರು ರಸ್ತೆಯಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನೋಡಮ್ಮ, ಯಾರಿದ್ದಾರೆ?
ಹಾಂ,
ಇದು ಎಲ್ಲಿಂದ ಬರುತ್ತಮ್ಮ?
ಅವರೇ ಸಪ್ಲೈ ತಂದು ಕೊಡ್ತಾರೆ.
ಹುರುಳಿಕಾಳು.
ಅದು
ಇದು ಟೀ ಪುಡಿ, ಸಕ್ಕರೆ. ಹಾಲಿಂದ ಇಲ್ಲಿ. ಹಾಂ, ಬಟಾಣಿ ತೋರಿಸಿ, ಬಟಾಣಿ ತೋರಿಸಿ. ಅಕ್ಕಿ ಅಲ್ಲಿದೆ ಸರ್, ತೋರಿಸ್ತೀನಿ. ಅಕ್ಕಿ ಒಂದು ತಗೊಂಬರಮ್ಮ.
ಮಾಡಿ, ಕ್ಲಿಕ್ ಮಾಡಿ.
ನಾನು ಮತ್ತೆ ಮಕ್ಕಳು ಸರ್, ಮಕ್ಕಳು, ನಾನು.
ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯಾದ ರಾಜೇಂದ್ರ ಕುಮಾರ್ ಕಟಾರಿಯಾ ಅವರು ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸಿದರು.
ಫೆಸಿಲಿಟಿ ಇದೆಯಾ ಇಲ್ಲಿ? ಲೈಟ್ ಬರ ಇರುತ್ತೆ ರಾತ್ರಿ, ಓದ್ಲಿಕ್ಕೆ ಆಗತ್ತೆ? ಇದು ಲೈಟ್ದು ಸ್ವಲ್ಪ
ಲೈಟ್ ಲೈಟ್
ಆನ್ ಮಾಡಿ ಅಣ್ಣ.
ನಿನ್ನೆ ಹೋಯ್ತು, ನಿನ್ನೆ ರಾತ್ರಿ ಅಥವಾ ಡೈಲಿ ಹಾಗಿರುತ್ತೆ.
ಇಲ್ಲ ಸರ್, ನಿನ್ನೆ.
ಏ ನೋಡಪ್ಪ, ಯಾರಿದ್ದಾರೆ ವಾರ್ಡನ್?
ಹಾಂ ಸರ್.
ಲೈಟ್ ಯಾಕೆ ಚೇಂಜ್ ಮಾಡಲ್ಲಮ್ಮ?
ಸರ್, ಈಗ ಆಗಿದೆ. ಅದಕ್ಕೆ ಎಲ್ಲ ರೂಮ್ದು ಒಂದ್ಸರಿ ವೆರಿಫೈ ಮಾಡಿ ಒಂದೊಂದು ಸರಿಗೆ ಮಾಡಿಸ್ತೀವಿ sir.
ಆಮೇಲೆ ಇನ್ನೊಂದು ನೋಡಿಮ್ಮ, ಈಗ you also see the illumination level.
Yes sir.
ಒಂದು ಈ ರೂಮಲ್ಲಿ ಸೈಜ್ ನೋಡಿಕೊಂಡು ವೆದರ್ the light is. ಈಗ ಇಲ್ಲಿ ವಾರ್ಡ್, ಈಗ ಇನ್ಚಾರ್ಜ್ ಇದು ಸ್ವಲ್ಪ ನೋಡಿ.
ಸರ್, ನಾನು daily social yes sir.
ಈಗ ಸೋಷಿಯಲ್ Welfare hostels ಅಲ್ಲಿ ಇದು ಲೈಟ್ ಇರುತ್ತೆನಾ?
Yes sir.
So there is a ಇದು ಈಗ ಟೋಟಲ್ ವಾಲ್ಯೂಮ್ ನೋಡಿಕೊಂಡು ಎಷ್ಟು ಲೈಟ್ ಇರಬೇಕು.
Yes sir.
ನೀವು ಯಾಕೆ ಕಾಲೇಜಮ್ಮ?
Sir, private college.
ST ಇದೆ, ಪ್ರೈವೇಟ್ ಕಾಲೇಜ್.
ಹಾಂ.
ಹಾಂ ಸರ್. ಸರ್.
ಹಾಂ, ನೀವು ಟೆಕ್ಸ್ಟ್ ಬುಕ್ ಇದೆಯಲ್ಲ, ಅವ್ರು ಕೊಡ್ತಾರ ನಿಮಗೆ, ಇಲ್ಲ ನೀವೇ ಜೆರಾಕ್ಸ್ ಇಲ್ಲ ನೀವೇ ಖರೀದಿ ಮಾಡಬೇಕಾ?
ಹಾಂ, ತೋರಿಸು ಮಗು, ನಿನ್ನ ಹತ್ರ ಇದ್ದರೆ.
ನಾವೇ ತಗೊಳ್ಬೇಕು.
ನೀವೇ ತಗೋಬೇಕು.
ಸರ್, PUC ಇರೋದ್ರಿಂದ ಅಪ್ ಟು SSLC ವರೆಗೆ ಅಷ್ಟೇ ಸರ್.
ಮೇಡಮ್,
ಅಷ್ಟೇ.
PUCಗೆ ನಾವು ಪರ್ಚೇಸ್
ಶುಚಿ ಕಿಟ್.
This they have to buy.
ಮಾಡಬೇಕಾಗುತ್ತೆ ಸರ್.
Sir, ನನ್ನ ಕನ್ನಡ. ಹಾಂ ಸರ್.
ಓ, ಇದು ಎಲ್ಲ ಆಂಗ್ಲ ಭಾಷೆಯಲ್ಲಿ ಇದು ಇಂಗ್ಲೀಷ್ ಮೀಡಿಯಮಾ?
ಬಾ ಮಗು, ನೀನೇ ಕೊಡ್ ಬಾ.
Very good.
ಬಾ.
This is ಇದೆಲ್ಲರಿಗೂ ಕೊಟ್ಟಿದ್ದಾರಪ್ಪ.
ಸರ್.
ಎವ್ರಿ ಮಂತ್ ಕೊಡ್ತೀವಿ ಸರ್.
ಶುಚಿತ್ವ ಕಿಟ್. This they get.
ಕೊಟ್ಟಿದ್ದಾರಮ್ಮ?
Every month ಬರ್ತದಲ್ಲ ಸರ್?
ಓ, ಯೂಸ್ ಮಾಡಲ್ಲ, ಸುಮ್ಮನೆ ಮನೆಗೆ ತಗೊಂಡು ಹೋಗ್ಲಿಕ್ಕೆ ಇಟ್ಟಿದ್ದೀರಾ?
ಇಲ್ಲ ಸರ್, ಇಲ್ಲ.
ಮತ್ತೆ ಯೂಸ್ ಮಾಡ್ತಾ ಇಲ್ಲಮ್ಮ, ಯೂಸ್
This I brought it from the godown, sir.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ, ಅಪರ ಜಿಲ್ಲಾಧಿಕಾರಿಗಳಾದ ನಾರಾಯಣರೆಡ್ಡಿ ಕನಕರೆಡ್ಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಅಶ್ವಥ್ ಬಾಬು, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಸೋಮಶೇಖರ್ ಮುಂತಾದವರು ಇದ್ದರು.